ಹಾಯ್, ಹಲೋ, ನಮಸ್ತೆ ಗೆಳೆಯರೇ, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನೀವು ನೋಡ್ತಾ ಇದ್ದೀರಾ Masters Media Kannada YouTube channel. ಇವಾಗ ನಾನು ಹೇಳ್ತಾ ಇರೋ ಒಂದು ಕತೆ ಒಂದು ಸ್ಫೂರ್ತಿದಾಯಕ ಕತೆ. ಒಂದು ಊರಿನಲ್ಲಿ ಐದು ಜನ ಇರತಕ್ಕಂಥ ಒಂದು ಕುಟುಂಬ. ತಂದೆ, ತಾಯಿ, ಅವರ ಒಬ್ಬರ ಮಗ, ಸೊಸೆ ಮತ್ತು ಒಂದು ಪುಟಾಣಿ ಮಗು. ಒಂದು ಮಧ್ಯಮ ವರ್ಗದ ಕುಟುಂಬದ ಕತೆ. ಅಪ್ಪನಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿತ್ತು. ಮಗ ನೌಕರಿಗೆ ಹೋಗ್ತಿದ್ದ. ಅತ್ತೆ ಮತ್ತು ಸೊಸೆ ಇಬ್ಬರು ಹೊಂದ್ಕೊಂಡು ಮನೆಯಲ್ಲಿ ಜೀವನವನ್ನು ನಡೆಸ್ತಾ ಇದ್ರು. ಯಾಕೆ ಗೊತ್ತಾ? ಅವ್ರಿಗೆ ಒಂದು ಪುಟ್ಟ ಪಾಪು ಇತ್ತು, ಮಗು. ಸೊ ಅದಕ್ಕೋಸ್ಕರ ಅವ್ರಿಗೆ ಯಾವ ಕಷ್ಟವೂ ಆಗದೆ ಹಾಗೆ ದಿನ ಏನು ಮಾಡ್ತಿತ್ತು ಅಂತಂದರೆ ಕಳೆದುಕೊಂಡು ಹೋಗ್ತಾ ಇತ್ತು. ಒಂದು ದಿನ ಭಾನುವಾರ ಅಪ್ಪ ಮತ್ತು ಮಗ ಮನೆಯಲ್ಲೇ ಇದ್ದರು. ಅವತ್ತು ರಜೆ ಇದ್ದ ಕಾರಣಕ್ಕಾಗಿ ಅಪ್ಪ ಸೋಫಾ ಮೇಲೆ ಮತ್ತು ಮಗನೂ ಸೋಫಾ ಮೇಲೆ ಕೂತ್ಕೊಂಡಿದ್ರು. ಅಪ್ಪ ಪೇಪರ್ ಓದ್ತಾ ಇದ್ದ, ಮಗ ಇಯರ್ಫೋನ್ ಹಾಕ್ಕೊಂಡು ಸಾಂಗನ್ನು ಕೇಳ್ತಾ ಇದ್ದ. ಇದ್ದಕ್ಕಿದ್ದಂತೆ ಕಿಟಕಿಯಿಂದ ಯಾವುದೋ ಒಂದು ಪಕ್ಷಿಯ ಶಬ್ದ ಕೇಳಿಬಂತು. ಆವಾಗ ಆವಾಗ ಮಗನಿಗೆ ಕೇಳ್ತಾನೆ, ಕಂದ, ಇದು ಯಾವ ಪಕ್ಷಿಯ ಸೌಂಡ್ ನೋಡಪ್ಪ ಒಂಚೂರು ಅಂಥೇಳಿ ಅಪ್ಪ ಮಗನಿಗೆ ಕೇಳ್ದ. ಆವಾಗ ಮಗನಿಂದ ಉತ್ತರ ಬಂತು, ಅದು ಕಾಗೆ ಕಣಪ್ಪ ಅಂಥೇಳಿ. ಮತ್ತೆ ಎರಡು ನಿಮಿಷ ಆದ ನಂತರ ಮತ್ತೆ ಪಕ್ಷಿ ಕೂಗ್ತು. ಅವಾಗ ಮತ್ತೆ ತಂದೆ ತನ್ನ ಮಗನಿಗೆ ಕೇಳ್ತಾರೆ, ಕಂದ, ಮತ್ತೆ ಆ ಪಕ್ಷಿ ಕೂಗ್ತಾ ಇದೆ ನೋಡಪ್ಪ, ಯಾವುದದು ಪಕ್ಷಿ ಅಂಥೇಳಿ ಕೇಳ್ತಾರೆ. ಆವಾಗ ತಾತ್ಸಾರದಿಂದಲೇ ಇವ ಅದು ಕಾಗೆ ಕಣಪ್ಪ ಅಂತ ತಿಳ್ಕೊಂಡು ತಾತ್ಸಾರದಿಂದ ಮಗ ಉತ್ತರ ಕೊಟ್ಟ. ಮತ್ತೆ ಎರಡು ನಿಮ್ಮ ಮೂರು ನಿಮಿಷ ಆದ ನಂತರ ಆ ಪಕ್ಷಿ ಮತ್ತೆ ಕೂಗೋದಕ್ಕೆ ಪ್ರಾರಂಭ ಮಾಡಿತು. ಮತ್ತೆ ತಂದೆ ಆದಂಥವನು ಮಗನಿಗೆ ಕೇಳ್ದ, ಕಂದ, ಆ ಪಕ್ಷಿ ಕೂಗ್ತಾ ಇದೆ ನೋಡಪ್ಪ, ಯಾವುದದು ಪಕ್ಷಿ ಕಿಟಕಿ ಆಚೆಯಿಂದ ಕೇಳ್ತಾ ಇದೆ, ಕೂಗ್ತಾ ಇದೆ ಅಂತ ತಿಳ್ಕೊಂಡು ಕೇಳಿದ. ಅವಾಗ ಆ ಮಗ ಸೋಫಾ ಮೇಲಿಂದ ಎದ್ದು ಇಯರ್ಫೋನನ್ನು ತೆಗೆದು, ಎಷ್ಟು ಸರಿ ಹೇಳೋದಪ್ಪ ನಿನಗೆ, ಅದು ಕಾಗೆ ಕಾಗೆ ಕಾಗೆ, ಅದು ಕಾಗೆ ಅಂತ ಎಷ್ಟು ಸರಿ ಹೇಳೋದು ನಿನಗೆ, ಇವತ್ತೇನಾಗಿದೆ ನಿನಗೆ, ನಂಗೆ ತಲೆ ತಿನ್ನೋಕಂತಾನೆ ಇವತ್ತು ಬಂದಿದೆಯಾ ಹೇಗೆ, ಸಂಡೇ ಇದೆ ಇವತ್ತು, ರವಿವಾರ ಇದೆ, ನನ್ನನ್ನು ಆರಾಮಾಗಿ ಇರೋಕೆ ಬಿಡೋದಿಲ್ವ ನೀನು ಅಂತ ತಿಳ್ಕೊಂಡು ಸಿಕ್ಕಾಪಟ್ಟೆ ಆ ತಂದೆಯ ಮೇಲೆ ಜೋರು ಮಾಡಿದ. ಅವಾಗ ಪಾಪ ಬೈಸ್ಕೊಂಡಿರ್ತಕ್ಕಂಥ ತಂದೆ ಏನು ಮಾಡ್ತಾನೆ ಅಂತಂದರೆ ಸೀದಾ ಅಲ್ಲಿಂದ ಎದ್ದು ತನ್ನ ರೂಮ್ಗೆ ಹೋದರು. ಒಂದು ಮೂರ್ನಾಲ್ಕು ನಿಮಿಷ ಆಗಿರ್ಬೋದು, ಆ ತಂದೆ ಕೈಯಲ್ಲಿ ಒಂದು ಡೈರಿಯನ್ನು ಹಿಡ್ಕೊಂಡು ಮತ್ತೆ ಅದೇ ಸೋಫಾ ಮೇಲೆ ಬಂದು ಕೂತ್ಕೊಂಡ್ರು. ಕೂತ್ಕೊಂಡು ಅಲ್ಲಿ ಒಂದು ನಾಲ್ಕೈದು ಪೇಜ್ಗಳನ್ನು ಓಪನ್ ಮಾಡಿ ಆ ಮಗನ ಮುಂದೆ ಇಟ್ಟರು. ಆ ಮಗ ಕುತೂಹಲದಿಂದ ಆ ಬುಕ್ ಕಡೆಗೆ ತಿರುಗಿ ನೋಡ್ತಾನೆ. ಅವಾಗ ಇದು ತಂದೆಯ ಹಸ್ತಾಕ್ಷರ, ಅಂದರೆ ತಂದೆ ಬರೆದಿದ್ದು ಅನ್ನೋದು ಗೊತ್ತಾಗಿ ಕುತೂಹಲದಿಂದ ಆ ಬುಕ್ಕನ್ನು ತನ್ನ ಕೈಗೆ ತಗೊಂಡು ತೆಗೆದುಕೊಂಡ. ಓಹೋ, ಇದು ಅಪ್ಪ ಬರೆದಿರೋ ಡೈರಿ, ನಾನು ಓದಲೇಬೇಕು ಅಂತ ಆ ಮಗ ಏನು ಮಾಡಿದ ಅಂತಂದರೆ ಆ ಬುಕ್ಕನ್ನು ಕೈ ತಗೊಂಡ. ಆದರೆ ತಂದೆ ಆದಂಥವನು ಭಾಳಷ್ಟು ಸಮಾನದಿಂದ ಸಮಾಧಾನದಿಂದ ಕೂತ್ಕೊಂಡಿದ್ದರು. ಆ ಡೈರಿಯಲ್ಲಿ ಹೀಗೆ ಬರೆದಿತ್ತು: ಇಂದು ನಾನು ನನ್ನ ಮೂರು ವರ್ಷದ ಮಗನೊಂದಿಗೆ ಕುಳಿತುಕೊಂಡಿದ್ದೇನೆ. ಇದು ಮೊದಲನೇ ಲೈನು. ಆವಾಗ ಆ ಮೂರು ವರ್ಷದ ಮಗನ ಜೊತೆಗೆ ಕೂತ್ಕೊಂಡಿರ್ತಕ್ಕಂಥ ತಂದೆ ಮತ್ತು ಮಗನ ಸಂವಾದವನ್ನು ಆ ಡೈರಿಯಲ್ಲಿ ಆ ವ್ಯಕ್ತಿ ಬರೆದಿದ್ರು. ಏನಿತ್ತು ಅಂತಂದರೆ, ಒಂದು ಪಕ್ಷಿ ಬಂತು, ಪಕ್ಷಿ ಕೂಗ್ತಾ ಕೂಗ್ತಾ ಹಾರಾಡ್ತಾ ಹಾರಾಡ್ತಾ ಬಂತು. ಆ ಮೂರು ವರ್ಷದ ಮಗ ಕುತೂಹಲದಿಂದ ಅವರಪ್ಪನನ್ನು ಪ್ರಶ್ನೆ ಮಾಡ್ತಾನೆ, ಅಪ್ಪ ಇದು ಯಾವ ಪಕ್ಷಿ ಅಪ್ಪ ಇದು ಅಂಥೇಳಿ. ಅವಾಗ ಆ ತಂದೆ ಕೊಪ್ಪಿಸ್ಕೊಳ್ಳದೆ ಅದು ಕಾಗೆ ಕಣಪ್ಪ ಅಂಥೇಳಿ ಅಂದರು. ಅಷ್ಟೇ ಅಲ್ಲದೆ ಆ ಕಾಗೆ ಮತ್ತೊಂದು ಸರಿ ಮತ್ತೊಂದು ಸರಿ ಹಾರಿ ಬಂದು ಬಂದು ಹೋಗಿದ್ದ ಪರಿಣಾಮವಾಗಿ ಆ ಮಗು ಕಳೆದ ಒಂದು ಹತ್ತು ಇಪ್ಪತ್ತು ಬಾರಿ ಪ್ರಶ್ನೆ ಕೇಳಿರಬಹುದು, ಏನಂತ, ಅದು ಯಾವ ಧ್ವನಿ, ಅದು ಯಾವ ಪಕ್ಷಿ ಅಂಥೇಳಿ. ಒಂದು ಸ್ವಲ್ಪನೂ ಬೇಸರಗೊಳ್ಳದೆ ಆ ತಂದೆ ಆದಂಥವನು ಆ ಮಗನಿಗೆ ಅದು ಕಾಗೆ ಕಣಪ್ಪ, ಅದು ಕಾಗೆ ಕಣಪ್ಪ ಅಂತ ತಿಳ್ಕೊಂಡು ಉತ್ತರ ಕೊಡ್ತಾ ಕೊಡ್ತಾ ಅದ್ರ ಜೊತೆ ಜೊತೆಗೇ ಆ ಉತ್ತರ ಕೊಡೋದ್ರ ಜೊತೆಗೆ ಆ ತಂದೆ ಆದಂಥವನು ಆ ಮಗನಿಗೆ ಒಂದು ಮುತ್ತನ್ನು ಕೊಡ್ತಿರ್ತಾನೆ. ಯಾಕೆ ಗೊತ್ತಾ? ಅವನ ಕುತೂಹಲ ಮತ್ತು ಅವನ ಪ್ರಶ್ನಿಸುವ ಕೌಶಲ್ಯ ನನಗೆ ಇಷ್ಟ ಆಯಿತು ಅಂತ ಹೇಳಿ ಬರಿ. ಇದೆಲ್ಲವನ್ನ ಓದುತ್ತಿದ್ದಂತೆ ಆ ಸೋಫಾದಲ್ಲಿ ಕೂತಿರ್ತಕ್ಕಂಥ ಮಗ ಅವನ ವರ್ತನೆ ಕುರಿತು ಸ್ವತಃ ಅವನಿಗೆ ನಾಚಿಕೆ ಆಯಿತು. ನಾನು ಬಾಲ್ಯದಲ್ಲಿದ್ದಾಗ ನನ್ನ ಅಪ್ಪ ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಅನ್ನೋದನ್ನು ನೆನೆದು ಸ್ವಲ್ಪ ಭಾವುಕನ ಡೈರಿಯನ್ನು ಇನ್ನಿಲ್ಲದ ಆಸೆಗಳಿಂದ ತಬ್ಕೊಂಡು ಹೇಳ್ತಾನೆ, ಅಪ್ಪ ನನ್ನನ್ನು ಕ್ಷಮಿಸ್ಬಿಡಪ್ಪ ಅಂಥೇಳಿ. ಈ ಸಂದೇಶವನ್ನು, ಈ ಕಥೆಯನ್ನು ಕೇಳಿಸ್ಕೊಂಡ ನಂತರ ನಮಗೆಲ್ಲರಿಗೂ ಗೊತ್ತಾಗ್ಬೋದು ಏನು ಅಂತಂದರೆ, ನಾನು ಬಾಲ್ಯದಲ್ಲಿದ್ದಾಗ ನನ್ನ ತಂದೆಯ ಹೇಳಿರ್ತಕ್ಕಂಥ ಮಾತುಗಳನ್ನು ಮತ್ತು ನನ್ನ ಸಹಿಸ್ಕೊಂಡಿರ್ತಕ್ಕಂಥ ನನ್ನ ತಂದೆ, ಆದರೆ ನಾನು ಇವತ್ತು ಏನಾದರೂ ಒಂದು ಕೇಳ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ನಾನು ಯಾವ ರೀತಿ ಉತ್ತರ ಕೊಡ್ತಾ ಇದ್ದೀನಿ, ನಾನು ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾವೆಲ್ಲರೂ ಚೆನ್ನಾಗಿ ಅರ್ಥಕೊಳ್ಬೇಕು. ಇದು ಅಪ್ಪ ಅಂದರೆ ಆಕಾಶ ಅಂತಕ್ಕಂಥ ಪುಸ್ತಕದಲ್ಲಿ ಬಂದಿರತಕ್ಕಂಥ ಒಂದು ಕತೆ. ಹಾಗಾದರೆ ವಿಡಿಯೋ ಇಷ್ಟ ಆದರೆ ನೀವೆಲ್ಲರೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಎಲ್ಲರಿಗೂ ನಮಸ್ತೆ.